Friends, welcome back to our channel. ಸ್ನೇಹಿತರೆ, PM Kisan Samman Nidhi ಯೋಜನೆಯ ಹೊಸ ಕಂತಿನ ಹಣ ಬಿಡುಗಡೆ ಮಾಡಲಿಕ್ಕೆ ಇದೀಗ ದಿನಾಂಕ ನಿಗದಿಯಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ 21ನೇ ಕಂತಿನ ಹಣದ ನಿರೀಕ್ಷೆಯಲ್ಲಿ ರೈತರಿದ್ದು, ಈ ಒಂದು ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಈಗಾಗಲೇ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20 ಕಂತುಗಳ ಹಣವು ರೈತರ ಖಾತೆಗೆ ಸೇರಿದ್ದು, 21ನೇ ಕಂತಿನ ಹಣ ವರದಿಗಳ ಪ್ರಕಾರ ನವೆಂಬರ್ 19ರ ಬುಧವಾರದಂದು ಸುಮಾರು 10 ಕೋಟಿ ರೈತರ ಬ್ಯಾಂಕ್ ಖಾತೆಗಳಿಗೆ ಹಣ ವರ್ಗಾವಣೆ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನೆರಡು ದಿನಗಳಲ್ಲಿ ಹಣ ಬಿಡುಗಡೆ ಮಾಡಲಾಗುತ್ತೆ ಅಂತ ಸರ್ಕಾರದಿಂದ ಮಾಹಿತಿ ಲಭ್ಯವಾಗಿದ್ದು, 2,000 ರೂಪಾಯಿ ಹಣ ವರ್ಗಾವಣೆ ಪ್ರಕ್ರಿಯೆಗೆ ಮೋದಿಯವರಿಂದ ಚಾಲನೆ ಸಿಗುತ್ತೆ ಅಂತ ಹೇಳಲಾಗ್ತಿದೆ. ಹಿಂದಿನ ಕಂತಿನ ಹಣವನ್ನು ವಾರಣಾಸಿಯಿಂದ ಪ್ರಧಾನಿಗಳು ಅಕ್ಟೋಬರ್ 2ರಂದು ಬಿಡುಗಡೆ ಮಾಡಿದ್ರು. ಇನ್ನು 2019ರಲ್ಲಿ ಆರಂಭವಾದಂಥ ಈ ಒಂದು ಯೋಜನೆಯ ಅಡಿಯಲ್ಲಿ ರೈತರಿಗೆ 2,000 ರೂಪಾಯಿಯಂತೆ 3 ಕಂತುಗಳಲ್ಲಿ ವರ್ಷಕ್ಕೆ 6,000 ರೂಪಾಯಿ ಹಣ ನೀಡೋದಾಗಿದೆ. ಪ್ರತಿ ಬೆಳೆ ಸೀಸನ್ಗೆ ಮುಂಚೆ ರೈತರಿಗೆ ಸರ್ಕಾರ ನೆರವಿನ ಹಣವನ್ನು ಕೊಡುತ್ತೆ. ಬೀಜ ಇರಬಹುದು, ರಸಗೊಬ್ಬರ ಇರಬಹುದು, ಮತ್ತಿತರ ವೆಚ್ಚಗಳಿಗೆ ನೆರವಾಗಲಿ ಅನ್ನೋ ಯೋಜನೆಯಲ್ಲಿ PM Kisan ನಿಧಿ ಯೋಜನೆಯ ಅಡಿಯಲ್ಲಿ ಪ್ರತಿ ವರ್ಷ 6,000 ರೂಪಾಯಿ ಹಣ ರೈತರ ಖಾತೆ ತಲುಪ್ತಾ ಇದೆ. ಅದರಂತೆ 21ನೇ ಕಂತಿನ ಹಣದ ನಿರೀಕ್ಷೆಯಲ್ಲಿರ್ತಕ್ಕಂಥ ರೈತರಿಗೆ ಇದೀಗ ನವೆಂಬರ್ 19ರಂದು ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಈಗಾಗಲೇ ಈ ಒಂದು 21ನೇ ಕಂತಿನ ಹಣ ಬಿಡುಗಡೆಗೆ ಅನುಮೋದನೆ ಸಿಕ್ಕಿದ್ದು, ಅದಕ್ಕೆ ಇದೇ ಫಾರ್ಮರ್ಸ್ ಕಾರ್ನರ್ನಲ್ಲಿ ನೋ your status ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಆಧಾರ್ ನಂಬರ್, ಮೊಬೈಲ್ ನಂಬರ್ ಮತ್ತು ರಿಜಿಸ್ಟ್ರೇಷನ್ ಐಡಿಯನ್ನು ನಮೂದಿಸಿದ್ರೆ ಇಲ್ಲಿ ನಿಮಗೆ ಹಣ ಬರುತ್ತಾ ಇಲ್ವಾ, ಪೆಂಡಿಂಗ್ನಲ್ಲಿದೆಯಾ ಅಥವಾ ತಡೆ ಹಿಡಿಯಲಾಗಿದೆಯಾ, ಏನಾಗ್ತಿದೆ ಅನ್ನೋ ಸ್ಟೇಟಸನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಬಹುದು. ಸೊ ಈ ಮೇಲಿನ ಕಾರಣಗಳಿಂದಾಗಿ ಒಂದಷ್ಟು ಜನರಿಗೆ ಹಣ ಬರದೇನೂ ಕೂಡ ಇರಬಹುದು. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ತಪ್ಪಾಗಿರಬಹುದು, eKYC ಸರಿಯಾಗಿ ಮಾಡದೇ ಇರೋದಿರಬಹುದು, ರಾಜ್ಯ ಆಡಳಿತದಿಂದ ಭೂ ದಾಖಲೆಗಳು ಅಪ್ಡೇಟ್ ಆಗದೇ ಇರಬಹುದು, ಅಕಸ್ಮಾತ್ ನೀವು ಯೋಜನೆಗೆ ಅನರ್ಹರು ಕೂಡ ಆಗಿರಬಹುದು, ಅಥವಾ ಆಧಾರ್ನಲ್ಲಿರ್ತಕ್ಕಂಥ ಹೆಸರು ಮತ್ತು ಭೂ ದಾಖಲೆಗಳಲ್ಲಿರ್ತಕ್ಕಂಥ ಹೆಸರು ಇದು ಸರಿಯಿಲ್ಲ ಅಂತ ಹೇಳಿದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ. ಸೊ ಅದನ್ನು ಒಮ್ಮೆ ಚೆಕ್ ಮಾಡಿಕೊಂಡು ನಿಮ್ಮ ಸ್ಟೇಟಸ್ ಏನಿದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. Thank you.